ಮನುಷ್ಯ ಸಾವಿರಾರು ವರ್ಷಗಳಿಂದ ಪರಮಶಾಂತಿಯನ್ನು ಪಡಿಬೇಕು ಅಂತಂದು ಪ್ರಯತ್ನಿಸ್ತಾ ಇದ್ದಾನೆ. ಸಾವಿರಾರು ವರ್ಷಗಳಿಂದ ಮನುಷ್ಯನ ಪರಮ ಉದ್ದೇಶ ಪ್ರಯತ್ನಪೂರ್ವಕವಾಗಿ ಪಡೆಯಲೇಬೇಕು ಅಂತಂದು ಪ್ರಯತ್ನಿಸ್ತಾ ಇರ್ತಕ್ಕಂತಹದ್ದು ಪರಮಶಾಂತಿಯನ್ನು ಪಡಿಬೇಕಂತಂದು. ಪರಮಶಾಂತಿಯನ್ನು ಪಡಿಬೇಕ ಎಂದ ಮನುಷ್ಯನಿಗೆ ಯಾಕ ಆ ಮನುಷ್ಯ ತನ್ನ ಮನಸ್ಸಿನಲ್ಲಿ ಆನಂದವನ್ನು ಅನುಭವಿಸದೆ ವಂಚಿತನಾಗ್ತಾ ಇದ್ದಾನೆ ಒಂದು ಪ್ರಶ್ನೆ ಮಾಡ್ಕೊಳ್ಳೋದು. ನಮಗೆ ಸಂತೋಷ ಬೇಕಾಗ್ಯದ, ಯಾಕೆ ನಮಗೆ ಸಂತೋಷ ಸಿಗವಲ್ದು? ಎಲ್ರಿಗೂ ಇಲ್ಲಿ ದೊಡ್ಡವನಿಗೂ ಬೇಕು, ಸಣ್ಣವನಿಗೂ ಬೇಕು, ಗಂಡು ಗಂಡು ಮಕ್ಕಳಿಗೂ ಬೇಕು, ಹೆಣ್ಣು ಮಕ್ಕಳಿಗೂ ಬೇಕು. ಎಲ್ಲರಿಗೂ ಬೇಕಾಗಿರ್ತಕ್ಕಂತಹದ್ದು ಪರಮಶಾಂತಿ, ಪರಮ ಸಂತೋಷ. ಬಯಸೋದು ಪರಮ ಸಂತೋಷ. ಯಾಕೆ ನಮಗೆ ದುಃಖನ ಸಿಗ್ತಾ ಇದೆ? ಎಲ್ಲರೂ ಎಲ್ಲರ ಮನಸ್ಸಿನೊಳಗಿರ್ತಕ್ಕಂತಹ ಪ್ರಶ್ನೆ ಅದು. ಯಾಕೆ ಮನಸ್ಸಿನೊಳಗೆ ಆ ವಿಚಾರ ಇದ್ರೂ ಪರಮಶಾಂತಿ ಯಾಕೆ ಸಿಗುವಲ್ದು ಅನ್ನೋದನ್ನು ಅಷ್ಟ ಎರಡು ನಿಮಿಷ ವಿಚಾರ ಮಾಡೋಣ. ಮನುಷ್ಯ ಯಾಕೆ ಪರಮಶಾಂತಿಯನ್ನ ಪಡೆಯಲಿಕ್ಕೆ ಸಾಧ್ಯವಾಗದೆ ಹೋಗ್ತಾ ಇರೋದು ಅಂದ್ರೆ, ಪ್ರತಿ ಬಾರಿ ಮನುಷ್ಯ ಸೋಲ್ತಾ ಇದ್ದಾನ. ಮನುಷ್ಯ ಏನ್ ಮಾಡ್ತಾ ಇದ್ದಾನ? ಸೋಲ್ತಾ ಇದ್ದಾನೆ. ಹೆಂಗ್ರಿ ಅಜ್ಜಾರ, ಎಲ್ಲಿ ಸೋತೀವ್ರಿ ನಾವು? ನಾವೀಗೆಲ್ಲ ಚರಿತ್ರೆ ಓದುತ್ತೇವಲ್ಲ, ಇತಿಹಾಸ ಓದುತ್ತೇವೆ ನಾವು. ಇತಿಹಾಸ ಓದಬೇಕಾದಾಗ ನಾವೇನು ಹೇಳ್ತೇವಿ? ಈ ರಾಜ ಈ ರಾಜ್ಯದ ಮೇಲೆ ಆಕ್ರಮಣ ಮಾಡಿದ, ಜಯಶಾಲಿಯಾದ ಅಂತಂದು ನಾವು ಹೇಳ್ತೇವೆ. ನಿಜವಾಗಲೂ ಆ ರಾಜ ಆ ರಾಜ್ಯವನ್ನ ಗೆದ್ದಿರೋದಿಲ್ಲ, ಆ ರಾಜ್ಯಕ್ಕೆ ಸೋತು ಅದರ ಮೇಲೆ ಆಕ್ರಮಣ ಮಾಡಿರ್ತಾನೆ. ಇದು ಸತ್ಯ. ಅಲ್ಲಿರೋ ಸಂಪತ್ತಿಗೆ ಸೋತಿರ್ತಾನ, ಅಲ್ಲಿರೋ ವ್ಯವಸ್ಥೆಗೆ ಸೋತಿರ್ತಾನ, ಆ ಸಾಮ್ರಾಜ್ಯದ ಸೌಂದರ್ಯಕ್ಕೆ, ಅಲ್ಲಿರ್ತಕ್ಕಂತಹ ಸಂಪತ್ತಿಗೆ ಸೋತಿರ್ತಕ್ಕಂತಹ ರಾಜ ಅದರ ಮೇಲೆ ಆಕ್ರಮಣ ಮಾಡ್ತಾನ. ಆದ್ರೆ ನಾವು ಇತಿಹಾಸದೊಳಗೆ ಏನು ಬರಿತೇವಿ? ಸೋತಿದ್ದನ್ನ ಗೆದ್ದಾನ ಅಂತ ಬರಿತೇವೆ ನಾವು. ಇಲ್ಲಿ ವ್ಯತ್ಯಾಸ ಆಗ್ಯದ. ಇಲ್ಲಿ ಈಗ ಹಳೇದು ಬಿಡ್ರಿ, ಈಗ ಸಾಕಷ್ಟು ಜನ ಅಧಿಕಾರಿಗಳದಾರ, ದುಡಿಯೋರು ಅದಿರಿ ನೀವೆಲ್ಲ. ಒಂದು ಲಕ್ಷ ರೂಪಾಯಿ ನಮಗೆ ಪೇಮೆಂಟ್ ಇರ್ತೈತಿ, ಆದರೂ ಟೇಬಲ್ ಬುಡಕ್ಕೆ ಕೈ ಹಾಕಿ ಎಷ್ಟು ಇಸ್ಕೊಳ್ತೇವಿ? ಹತ್ತು ರೂಪಾಯಿ.
ಇವನಿಗೆ ಪೇಮೆಂಟ್ ಇರೋದು ಒಂದು ಲಕ್ಷ, ಆದ್ರೆ ಇವ ಕೈ ಚಾಚೋದು ಹತ್ತು ಸ ಹತ್ತು ರೂಪಾಯಿ ಸಂಬಂಧ ಕೈ ಚಾಚತಾನ. ಇವನ ಹತ್ರ ಇಲ್ಲ ಅಂತಲ್ಲ, ಇವ ಸೋಲ್ತಾ ಇದ್ದಾನ ಅಂತ. ನಿಮ್ದು ಎಷ್ಟೇ ದೊಡ್ಡ ಬಂಗ್ಲೆ ಇರಲಿ, ನಿಮ್ಮಷ್ಟು ನಿಮ್ಮಲ್ಲಿ ಎಷ್ಟೇ ಸಂಪತ್ತಿರಲಿ, ಮನಸ್ಸು ಮಾತ್ರ ಮಂದಿದನ್ನು ನೋಡ್ತು ಅಂದ್ರೆ ಸೋಲ್ತದ. ಅದು ರೂಪಕ್ಕೆ ಸೋಲ್ತದ ಕಣ್ಣಿನಿಂದ, ಶಬ್ದದಿಂದ ಹೊಗಳಿಕೆಗೆ ಸೋಲ್ತದ, ನಾಲಿಗೆಯಿಂದ ರುಚಿಗೆ ಸೋಲ್ತದ. ಹಿಂಗ ಸೋತ ಮನುಷ್ಯ, ಸೋತ ಮನಸ್ಸು ಯಾವಾಗಲೂ ದುರ್ಬಲವಾಗಿರುತ್ತೆ. ಯಾವ ಮನಸ್ಸು ದುರ್ಬಲವಾಗಿರುತ್ತೋ ಆ ಮನಸ್ಸಿನೊಳಗೆ ಸಂಸ್ಕಾರ ಬರೋದಿಲ್ಲ. ಬಸವಣ್ಣನವರ ಚರಿತ್ರೆಯನ್ನು ನೀವು ಕೇಳಿದ್ರಲ್ಲ, ಅಕ್ಕ ನಾಗಲಾಂಬಿಕೆ ತಮ್ಮನಿಗೆ ಸಂಸ್ಕಾರ ನೀಡಿದ್ಲು, ಅವನಿಗೆ ಪ್ರಲೋಭನೆಗಳಿಗೆ ಸೋಲಲಿಕ್ಕೆ ಬಿಡಲಿಲ್ಲ. ಅಧಿಕಾರ ಇತ್ತು, ಅಧಿಕಾರ ಇತ್ತು, ಸಂಪತ್ತಿತ್ತು, ಹೊಗಳು ಭಟ್ರಿದ್ರು, ಎಲ್ಲರೂ ಇದ್ರು. ಆ ಅಕ್ಕ ತನ್ನ ತಮ್ಮನಿಗೆ ಸೋಲಲಿಕ್ಕೆ ಬಿಡಲಿಲ್ಲ. ಯಾವ ಸಂಸ್ಕಾರ ಹಾಕಿದ್ಲು? ಸೋಲದೇ ಇರ್ತಕ್ಕಂತಹ ಸಂಸ್ಕಾರ ಹಾಕಿದ್ಲು. ಅದನ್ನ ಬಸವಣ್ಣನವರು ಹೇಳೋದಿಲ್ಲ, ಬಹಳ ಚೆನ್ನಾಗಿ ಹೇಳ್ತಾರೆ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇದೇ ಕೂಡಲ ಸಂಗಮ ದೇವನೊಲಿಸುವ ಪರಿ. ಒಳಗ ಶುದ್ಧ ಮಾಡ್ಕೊಳ್ಳೋದು, ಹೊರಗ ಶುದ್ಧ ಮಾಡ್ಕೊಳ್ಳೋದು. ಹೊರಗ ಶುದ್ಧ ಮಾಡ್ಕೊಳ್ಳೋದು ಅಂತಂದ್ರೆ ಚಲೋ ಮಾತನಾಡೋದು, ಚಲೋ ಕೆಲಸ ಮಾಡೋದು, ನಮ್ಮ ಕೈಯೊಳಗೆ ಏನು ಸಾಧ್ಯ ಆಗುತ್ತೋ ಒಳ್ಳೆ ಕೆಲಸ ಮಾಡಲಿಕ್ಕೆ ಚಲೋ ಕೆಲಸ ಮಾಡೋದು. ಸಾಧ್ಯವಾದಾಗಲೆಲ್ಲ ವ್ಯವಸ್ಥೆಯನ್ನು ಕೆಡಿಸದೇ ಇರುವಂಗ ಒಳ್ಳೆ ಮಾತುಗಳನ್ನು ಆಡೋದು, ಇದು ಹೊರಗಿನ ಶುದ್ಧಿ. ಇನ್ನು ಒಳಗಿನ ಶುದ್ಧಿ, ಭಾವದೊಳಗ ಯಾವಾಗಲೂ ಕೆಟ್ಟದ್ದನ್ನು ಬಯಸದೆ ಭಾವವನ್ನು ಶುದ್ಧವಾಗಿಟ್ಕೊಳ್ಳೋದು ಒಳಗ ಒಳಶುದ್ಧಿ. ಹೊರಶುದ್ಧಿ ಒಳಶುದ್ಧಿ ಯಾರು ಮಾಡ್ಕೊಳ್ತಾರ ಅದೇ ಕೂಡಲ ಸಂಗಮ ದೇವ ನೊಲಿಸುವ ಪರಿ ಅಂತಂದು ಬಸವಣ್ಣನವರು ನಮಗೆಲ್ಲ ತಿಳಿಸ್ತಾರೆ. ಇವತ್ತು ಮನಸ್ಸು ಸದಾವಕಾಲ ಕಂಡಿದ್ದನ್ನೆಲ್ಲ ಬಯಸ್ತದ. ಇಲ್ಲಿ ಬಜಾರಾದ ಬಜಾರಕ್ಕೆ ಹೋದ್ವಿ ಅಂತಂದ್ರೆ ಕಂಡಿದ್ದೆಲ್ಲ ಬೇಕನ್ಸುತ್ತೆ, ಬೇಕಂದಿದ್ದೆಲ್ಲ ಬಯಸಿದ್ರೆ ಅದು ಸಿಗೋದಿಲ್ಲ. ಆದ್ರೆ ಮನಸ್ಸು ಏನು ಕಾಣುತ್ತ ಅದೆಲ್ಲವನ್ನು ಬಯಸ್ತಾ ಬಯಸ್ತಾ ಹೋಗುತ್ತೆ. ಈ ಕಸ ತೆಗೆದು ಹಾಕಬೇಕು. ಮನಸ್ಸು ಏನು ನೋಡುತ್ತಲ್ಲ ಅದಕ್ಕೆ ಜೋತು ಬಿದ್ದು ಬಿಡುತ್ತೆ, ಅದು ಬೇಕು ಅಂತ ಜೋತು ಬೀಳುತ್ತೆ. ಯಾವ ಮನಸ್ಸು ಜೋತು ಬೀಳುತ್ತ ಅದು ಬಂಧನಕ್ಕೊಳಗಾಗತ್ತೆ. ಯಾವ ಮನಸ್ಸು ಬಂಧನಕ್ಕೊಳಗಾಗತ್ತ ಆ ಮನಸ್ಸು ಸಂಸ್ಕಾರವನ್ನು ಪಡೆಯೋದಿಲ್ಲ. ಯಾವ ಮನಸ್ಸು ಸಂಸ್ಕಾರ ಪಡೆಯೋದಿಲ್ಲವೋ ಅವರ ಜೀವನ ದಿವ್ಯ ಜೀವನ, ಶರಣ ಜೀವನ ಆಗೋದಿಲ್ಲ. ಇವತ್ತು ಬಸವಣ್ಣನವರ ಬಾಲ್ಯದೊಳಗ ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಜೀವನ ನಡೆಸ್ತಾ ಹೋದ್ರು ಅಂತಂದ್ರೆ ಒಳಗ ಸಂಸ್ಕಾರ ಹಾಕಿದ ಫಲವಾಗಿ. ಬಹಳ ಜನ ನಾವು ಅನ್ಕೊಳ್ಬೋದು, ಅಜ್ಜರ ನಾ ಭಾಳ ಬುದ್ಧಿವಂತದೇನಿ, ನಾನು ಭಾಳ ಓದ್ಕೊಂಡೇನ್ರಿ, ಭಾಳ ವಿಚಾರ ಮಾಡಿ ಮಾತಾಡ್ತೇನ್ರಿ ಅಂತ ಎಲ್ಲರೂ ಅಂತೀರಿ. ನಿಜವಾಗ್ಲೂ ವಿಚಾರ ಮಾಡಿ ಅನ್ನೋದಿಲ್ಲ ನಾವು. ಒಳಗೆ ಏನದ ಅದನ್ನು ಹೊರಗೆ ಹಾಕ್ತೇವೆ ನಾವೆಲ್ಲ. ನಮ್ಮ ಒಳಗೆ ಏನದ ಅದ ಹೊರಗೆ ಬರೋದು. ಒಳಗೆ ಚಲೋದಿತ್ತು ಅಂತಂದ್ರೆ ಹೊರಗೆ ಚಲೋದ ಕಾಣತ್ತೆ. ನೀವು ಸಮಾಧಾನಲಿಂತ್ರ ವಿಚಾರ ಮಾಡ್ರಿ. ನೀವು ನಾವು ಏನನ್ನು ಹೊಸದಾಗಿ ವಿಚಾರ ಮಾಡಿ ಮಾತನಾಡೋದಿಲ್ಲ, ಒಳಗೆ ಏನು ಅನ್ಕೊಂಡಿರ್ತೇವಲ್ಲ ಅದನ್ನು ವ್ಯಕ್ತಪಡಿಸ್ತೇವೆ ನಾವು. ಅದು ನಿಮ್ಮ ಸಂಬಂಧಗಳೊಳಗಾಗಿರ್ಬೋದು, ನಿಮ್ಮ ವ್ಯವಹಾರದೊಳಗಾಗಿರ್ಬೋದು, ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ಆಗಿರಬಹುದು. ಪೂರ್ವಾಗ್ರಹವಾಗಿ ನಾವು ಏನು ಅನ್ಕೊಂಡಿರ್ತೇವಲ್ಲ, ಏನು ಒಳಗೆ ಹಾಕ್ಕೊಂಡಿರ್ತೇವಲ್ಲ, ಹಂಗ ಜಗತ್ತನ್ನ ನೋಡ್ತೇವೆ ನಾವು. ಅದಕ್ಕೆ ಹೇಳೋದು ಒಳಗೆ ಒಳ್ಳೇದು ಹಾಕಬೇಕು ಅಂತ. ಯಾರು ಒಳ್ಳೇದು ಹಾಕ್ತಾರ ಅವರು ದೊಡ್ಡೋರಾಗ್ತಾರ, ಯಾರು ಒಳಗೆ ಒಳ್ಳೇದು ಹಾಕೋದಿಲ್ಲ ಅವರು ಸಣ್ಣವ್ರಾಗ್ತಾರ. ಇರೋದಿಷ್ಟ ವ್ಯತ್ಯಾಸ. ಇಲ್ಲಿ ಚಲೋ ಕೆಟ್ಟ ಅಂತಿಲ್ಲ, ಒಳಗೆ ಹಾಕೋದು ಮುಖ್ಯ ಬಹಳ ಅದ. ಅಕ್ಕನಾಗಮ್ಮನವರು ಏನು ಮಗುವಿಗೆ ಸಂಸ್ಕಾರ ಹಾಕಿದ್ರಲ್ಲ ಬಸವರಸರಿಗೆ, ಆ ಸಂಸ್ಕಾರ ವಿಶ್ವಗುರುವನ್ನಾಗಿ ಮಾಡಿಸ್ತು. ನಮ್ಮ ಮಗ ಮಾತು ಕೇಳುವಲ್ಲ ರೀ, ನಮ್ಮ ಮನೆಯೊಳಗ ಬಹಳ ಗೊಂದಲ ಅದ, ಮಕ್ಕಳು ದಾರಿ ಬಿಟ್ಟಾರ. ಇದಾಗ್ಲಿಕ್ಕೆ ಕಾರಣ ನೀವು ಒಳಗೆ ಬರೋಬ್ಬರಿ ಹಾಕಿಲ್ಲ ಅಂತ. ಮಕ್ಕಳ ಮುಂದೆ ನೀವು ಜಗಳ ಮಾಡ್ಕೊಂತ, ನೀವು ಸುಳ್ಳು ಹೇಳ್ಕೊಂತ, ಮಂದಿ ಸುದ್ದಿ ಹೇಳ್ಕೊಂತ ನೀವು ಮನೆಯೊಳಗೆ ಕುಳಿತುಕೊಂಡಾಗ ಆ ಮಗು ಏನು ನೋಡುತ್ತ ಅದನ್ನ ಒಳಗೆ ಹಾಕೊಳ್ಳುತ್ತ. ಅದು ಗೊತ್ತಿಲ್ದನ ಒಳಗೆ ಹೋಗುತ್ತ. ಅದು ನೋಡೋದ್ರಿಂದ ಕೇಳೋದ್ರಿಂದ ಗೊತ್ತಿಲ್ದನ ಒಳಗೆ ಹೋಗುತ್ತ. ಅದ ಮಗುವಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಒಳ್ಳೆ ವಾತಾವರಣದೊಳಗೆ ಮಕ್ಕಳ ಮುಂದೆ ಏನು ಮಾತನಾಡಬೇಕು ಅಂತಕ್ಕಂತಹ ಜ್ಞಾನ ನಮಗಿರಬೇಕು. ಆ ಜ್ಞಾನ ಇಲ್ಲದೆ ಹೋಯಿತು ಅಂತಂದ್ರೆ ಮಕ್ಕಳು ಸಂಸ್ಕಾರ ರಹಿತರಾಗಿ ಕುಸಂಸ್ಕಾರಿಗಳಾಗಿ ಬೆಳೆದ್ರು ಅಂತಂದ್ರೆ ಸಮಾಜಕ್ಕೆ ಅವರು ಹೊರೆ ಆಗ್ತಾರೆ. ಇವತ್ತು ಬಸವರಸರ ಸಂಸ್ಕಾರದಿಂದ ನಾವು ತಿಳ್ಕೊಳ್ಬೇಕಾಗಿದ್ದು, ನಮ್ಮ ಮಕ್ಕಳನ್ನ ಹಾಲಕೆರೆ ಅಜ್ಜರ ಹತ್ರ ಹೋಗಿ ಅಮಾಸಿ ದಿನ ತಗಡು ಕಟ್ಟಿಸಿದ್ರೆ ಆ ಮಗು ಚಲೋ ಆಕಾನ ಮಾತು ಕೇಳ್ತಾನ ಅಂದ್ರೆ ಸುಳ್ಳು. ನೀವೇನಾರ ಹಂಗೆ ಬಂದಾಗ ಅವ್ ಮಾತು ಕೇಳ್ತಾನ ತಗಡಕ್ಕೆ ಬರ್ಕೊಡ್ತೇನೆ ಅಂತ ನಾನು ಅಂತಂದ್ರೆ ನಾನು ನಿಮ್ಮಂಗ ಏನೋ ನೀವು ಕಾಡ್ತೀರಿ ಅಂತಂದು ಒಮ್ಮೆ ಬರು ಕೊಡಬಹುದು. ಆದ್ರೆ ಅದು ಯಾವುದೂ ಸಹ ತಗಡಿನಿಂದ ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ ಅನ್ನೋ ಸತ್ಯ ನಿಮಗೆ ಗೊತ್ತಿರಬೇಕು. ನೀವುಗಳೆಲ್ಲ ಮೊದಲು ತಿಳ್ಕೊಳ್ಬೇಕಾಗಿದ್ದು ಮಕ್ಕಳು ಚಲೋ ಆಗಬೇಕು, ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಮಕ್ಕಳಿಗೆ ಸಂಸ್ಕಾರವನ್ನು ನೀವು ಸರಿಯಾಗಿ ನೀಡಬೇಕು ಅಂತಕ್ಕಂತಹ ಪ್ರಜ್ಞೆ ಸಮಾಜದ ಹಿರಿಯರಲ್ಲಿ ಇರಬೇಕು. ಯಾರು ತಂದೆ ತಾಯಿಗಳಾಗಬೇಕು ಅಂತ ನೀವು ಬಯಸ್ತೀರೋ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾಗಿರ್ತಕ್ಕಂತಹ ಜವಾಬ್ದಾರಿನೂ ನಿಮ್ಮದೇ ಅಂತಕ್ಕಂತಹ ಪ್ರಜ್ಞೆ ಇಲ್ಲದ ನೀವು ಮಕ್ಕಳು ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮಂಥ ದೇಶದ್ರೋಹಿಗಳ ಯಾರಲ್ಲ ಅಂತಕ್ಕಂಥದ್ದನ್ನು ಮೊದಲು ಎಲ್ಲ ಸಮಾಜದ ಎಲ್ಲರೂ ಇದನ್ನು ಮನವರಿಕೆ ಮಾಡ್ಕೊಳ್ಬೇಕು ಅಂತಕ್ಕಂತಹದ್ದನ್ನು ಈ ದಿನ ತಮ್ಮೆಲ್ಲರ ಗಮನಕ್ಕೆ ತಂದು.